ಹದಗೆಟ್ಟ ರಸ್ತೆ ಹರಾಮಕೋರ ಗುತ್ತಿಗೆದಾರ ಗೋಕಾಕ z pಯ ಕರ್ಮಕಾಂಡ. ದೇವರಂತ ಶಾಸಕರ ಕ್ಷೇತ್ರದಲ್ಲಿ ದೇವಿನಂತ ಗುತ್ತಿಗೆದಾರರು. ಈ ಹರಾಮಕೋರ ಗುತ್ತಿಗೆದಾರರಿಂದ ನಡೆದಾಡು ದೇವರೆಂದೇ ಖ್ಯಾತಿ ಪಡೆದ ಶಾಸಕರ ಹೆಸರಿಗೆ ಧಕ್ಕೆ. ಹೌದು ವೀಕ್ಷಕರೇ, ಇದು ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ವಡೇರಹಟ್ಟಿಯಿಂದ ನಾಗನೂರು ಹೋಗುವ ರಸ್ತೆ. ಈ ರಸ್ತೆಯಲ್ಲಿ ದಿನಾಲು ಸಾವಿರಾರು ಜನ ಸಂಚರಿಸುತ್ತಾರೆ. ಈ ರಸ್ತೆ ನೋಡಿದರೆ ತಾವೆಲ್ಲ ಚೇಮಾರಿಸುವುದು ಗ್ಯಾರಂಟಿ. ರಸ್ತೆ ರಂಪರಾಡಿಯಾದರೂ ಕಣ್ಮುಚ್ಚಿ ಕುಳಿತ ಈ ಅಧಿಕಾರಿಗಳು. ರಸ್ತೆ ಈ ರೀತಿ ಆಗಿರೋದಕ್ಕೆ ಕಾರಣ ಏನು? ಇಂಥ ಹಲ್ಕಾಗಿರಿ ಕೆಲಸದಲ್ಲಿ ಅಧಿಕಾರಿಗಳಿಗೆ ಎಷ್ಟು ಪಾಲು?
ಮತ್ತಲ್ರಿ
ಈಗ ಇದು ರೋಡಾಗ ಎಷ್ಟು ದಿವಸ ಕಾಕಾರ ಇದು?
ಈಗ ಭಾಳ 3 ತಿಂಗಳಾತ್ರಿ. 3 ತಿಂಗಳಾದ್ರ ರಸ್ತಾ ಮಾಡೋತ್ನ ನಾ ತಕರಾರು ಮಾಡ್ರಿ.
ಹಾಂ ಹಾಂ ರೀ.
ತಕರಾರು ಮಾಡ್ರಿ ಅವ್ನು ಕೇಳಲ್ಲ. ಹೊಳ್ಳಿ ಮಾಡ್ತಾನ ಅಂದ್ರೆ ಹೊಳ್ಳಿ ಮಾಡಲ್ಲ.
ಹಾಂ ರೀ. ಹಾಂ ಹಾಂ ರೀ.
ಮುಗ್ಸ್ಕೊಂಡು ಹೋಗಿ ಅತ್ತ ಹೋಗೇ ಬಿಟ್ರಿ. ಹೊಳ್ಳಿ ಅದು ಮಾಡಲ್ಲ. ಹೊಳ್ಳಿ ಮಾಡಿದ 8 ದಿನದಾಗ ಕಿತ್ರಿ.
ಹಾಂ ಹಾಂ ರೀ.
ಈಗ ಅಗದಿ ಎಲ್ಲ ಬಾದಾಗೈತ್ರಿ.
ಹಾಂ ಹಾಂ.
ಸೊಟ್ಟ ಡೈಲಿ ಇದ್ರೊಳಗೆ ಅಡ್ಡಾಡ್ತೀವಿ ನಾವು.
ಇದ್ರೊಳಗೆ ಹೆಂಗೆ ಡೈಲಿ ಇದ್ರೊಳಗೆ ಸಂಚಾರ ಮಾಡ್ತಾರೆ? ಹಾಂ ಹಾಂ ರೀ.
ಅಡ್ಡಾಡಿ ಕೈ ಕಾಲು ಮುರ್ಕೊಂಡು ಮನಿಗೆ ಹೋಗಿ ದವಾಖಾನಿಗೆ ಕೊಟ್ಟ ಅವ್ನ ಹೆಣ ಕಳೋದಾಗೈತ್ರಿ.
ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ. ಅಧಿಕಾರಿಗಳ ಜೊತೆ ಏನಾದ್ರ ಬದಲು ಹೇಳಿದ್ರಿ ಸರ್? ಇಲ್ರಿ.
ಅಧಿಕಾರಿಗೆ ಹೋಗೋಣ ಬಾ ಏನ್ರಿ ಅವಂಗ.
ಹಾಂ ರೀ.
ಬಾಲ್ಸಿನ ಸಾವ್ಕಾರ ತಗ ಬೆನ್ ಹತ್ತಾನೆ.
ಹಾಂ ರೀ.
ಏ ಬರ್ತಾನಪ್ಪ ಮಾಡ್ತಾನ ಅಂದ. ಹೊಳ್ಳಿ ಸ್ನೇಹಿತಲ್ಲ ಏನೂ ಅಲ್ರಿ.
ಹಾಂ ಹಾಂ. ಬಾಲ್ಚಂದ್ ಸೌಕಾರ ಬಯಕಾಗಿ ಬಂದಿಲ್ಲ ನಾವಲ್ಲ.
ಹೋಗಿ ಬಂದಿಲ್ರಿ. ನಾ ಹೋಗೋಣ ಬಾ ಅಂದೇನ್ರಿ ಅವಂಗ.
ಹಾಂ ಹಾಂ ರೀ.
ಬಂದೇ ಇಲ್ರಿ ಅವ ಒಟ್ಟ.
ಬಂದಿಲ್ಲ ರೀ ಕಡೆ ರೀ.
ಹಾಂ, ಒಟ್ಟು ಬಿಲ್ ತೊಗೊಳಕ್ ಪ್ರತ್ಯೇಕ ಮಾಡಿದ ಬಿಲ್ ತಕೊಂಡ ಇವ್ರು ರೈತರು ಹಾಳಾಗಿ ಹೋಗೋರು, ಕಾಲು ಮುರ್ಕೋರು, ಕೈ ಮುರ್ಕೋರು ಅಂತ ಹೋಗಿಬಿಟ್ರಿ.
ಹಾಂ ಹಾಂ. ಹಾಂ ಹಾಂ. ಹಿಂಗೆ ಮೇವೆಲ್ಲ ತೊಗೊಂಬರ್ತಿರಲ್ಲ ಇಲ್ಲಿ ದಾರಿ ಒಳಗೆ ಹೆಂಗೆ ರೀ?
ಮೇಯ್ ತೊಗೊಂಬರ್ತ್ನಾಗ ಅಲ್ರಿ ಹಾಕೊಂಡು ಬಿದ್ದ ಹೋಗುದ್ರಿ.
ಹಾಂ ರೀ.
ಮತ್ತೇನು ಮಾಡಿದ್ರೆ?
ಬೀಳೋದು ಆಕೈತೆ ರೀ.
ಹಾಂ, ಬೀಳೋದನ್ನ ರೀ.
ಹಾಂ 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 ರೀ.
ಮತ್ತೇನು ಮುಂದೆ ಏನು ಮಾಡೋದೈತ್ರಿ?
ಇದು
ಅವ್ನ ಟ್ರಕ್ಕನ ಸುಳಿ ಮಗನ ಬೀಳ್ತತ್ತ.
ಹಾಂ ಹಾಂ ರೀ.
ಮನೆ ಮ್ಯಾನ್ ಹೋಗೈತೆ. ಅವನದ ಇಲ್ಲಿ ಕಡಿಯಾಕ ಬಂದಿದ್ದ, ಈ ಕಡೆ ಮಾಲ್ ಹೇರ್ಕೊಂಡು ಹೋಗಿದ್ದ.
ಹಾಂ ಹಾಂ ರೀ. ಹಾಂ ರೀ.
ಏನ ಮಾಡಿದ್ದ ಹಾದೇನ ಅವಾಗ ನಾನೇ ನಾವು ಮಾಡು ಕರ್ತವತ್ತು ಮಾಡಿ ಅಂದ್ಬಿಟ್ರು.
ಹಾಂ ಹಾಂ. ಹಾಂ ಹಾಂ ಹಾಂ.
ಇದು ಕಂದ ಮತ್ತೇನು ಬಗೆ ಹರಿ.
ಹೋಗೇ ಬಿಟ್ಟ.
ಹಾಂ ಹಾಂ ಎಷ್ಟು ಕಿಲೋಮೀಟ್ರ್ ರೋಡ್ ಐತ್ರಿ ಅದು?
ಇದು ಒಂದು 1.5 ಕಿಲೋಮೀಟ್ರ್ ರೀ.
1.5 ಕಿಲೋಮೀಟ್ರ್ ಹಿಂಗೆಲ್ಲ ಕೆಟ್ಟೈತ್ರಿ?
ಹಾಂ ಹಾಂ, 1.5 ಕಿಲೋಮೀಟ್ರ್ ಎಲ್ಲ ಕೆಟ್ಟೈತ್ರಿ ಒಟ್ಟು 1.5 ಕಿಲೋಮೀಟ್ರ್ ಎಲ್ಲ.
ಎಲ್ಲಾನು ಕೆಟ್ಟೈತಿ 1.5 ಕಿಲೋಮೀಟ್ರ್ ಎಲ್ಲ. ಹಾಂ ಹಾಂ ಪ್ರತಿಯೊಬ್ಬರು ಉತ್ತರ ಪಾಪ ಹಿಂಗೆ ಅಡ್ಡಾಡ್ತಾರೆ.
ಏ ಎಲ್ಲ ಬಿದ್ಕೋತ್ರ ಎದ್ಕೋತ್ರ ರಾತ್ರಿ ಹೋಗಿ ಗಜಮ್ ಬೀಳ್ತಾವ, ಮ್ಯಾಗ ಹೇಳ್ತಾವ, ಹಂಗೆ ಹೋಗ್ತಾವ, ಕಾಲು ಮುರ್ಕೊಂಡು ಹಿಂಗಾರಿಲ್ಲ.
ಹಾಂ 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 ಸಣ್ಣ ಸಣ್ಣ ಮಕ್ಕಳು ತೊಗೊಂಡು ಅಡ್ಡಾಡ್ತಿರ್ತಾರೆ ಹೆಂಗ್ರಿ ಅದ್ರಾಗ?
ಏ ಎಲ್ಲ ಬಿದ್ದ ಹೋಗೋದ್ರಿ ಒಟ್ಟು. ಅವ್ರ ಹೆಣಕ್ ಅಳೋದ್ರಿ ಸುಳಿ ಮಗನ ಹೆಣಕ್ ಮಾಡಿದವ್ನ ಹೆಣಕ.
ಹಾಂ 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 ಸಣ್ಣ ಸಣ್ಣ ಮಕ್ಕಳು ತೊಗೊಂಡು ತ್ರಾಸ.
ಹಾಂ, ಅವ್ನ ಮಗ ಯಾವ ಕಪ್ರೈತೆ ಅವತ್ ನೋಡ್ರಿ ಅವ.
ಹಾಂ ಹಾಂ
ಅವ್ನ ಸುಳಿ ಮಗ ಡಾಂಬ್ರ ಹಾಕೋತ್ ನಾ ಒಲಿ ಹೊಚ್ಚಿದ್ರೆ ಒಲಿ ಹಾಕೋದು ಕೂಡ ನೀರು ಗೊಜ್ಜಿನಿ, ಏಪ ಗೊಜ್ಬೇಡ ನಾ ಡಾಂಬ್ರ ಹಾಕ್ತೀನಿ ಅಂದ.
ಹಾಂ ರೀ. ಹಾಂ ರೀ. ಹಾಂ ರೀ.
ಏ ಇದು ಇನ್ನ ಗೈಟ್ ಆಗಿಲ್ಲ, ತಳ ಗೈಟ್ ಆಗಿಲ್ಲ, ಹೆಂಗೆ ಡಾಂಬ್ರ ಹಾಕ್ತೈತ್ ನಾ ಏನ್ರಿ.
ಹಾಂ ಹಾಂ
ಅದ್ರ ಮೇಲೆ ಬ್ಯಾಡ ಅನ್ನಕಲೆ ಹಾಕಿ ಹೋದ್ರೆ
ಹಾಂ ಹಾಂ ತೆಳಗಿನಕ್ಕೆ ಏನು ರೋಡ್ ಹಾಕ್ಸಿಲ್ರಿ ಅವ?
ಏನು ರೋಲರ್ ಹಾಕಿಲ್ರಿ ಅವ್ನು ಮೊದಲ.
ಏನು ಮಾಡಿಲ್ಲ ರೀ.
ನೀರು ಬಡ್ದಲ್ಲ, ರೋಲರ್ ಹಾಕಿಲ್ಲ, ಏನು ಮಾಡಿ
ಹಾಂ ಹಾಂ ರೀ. ಈಗ ಹೆಂಗೆ ಇದೇ ರೋಡ್ ಪಾಡತ್ತಿರೋ ಮೊದಲಿಂದ ಪಾಡ, ಇದಕ್ಕಿಂತ ಮೊದಲಿಂದ ಪಾಡೋರ?
ಏ ಪೈಲ ಪಾಡೈತಿ ಒಳಗೆ ಕೆಟ್ಟಾಗೈತ್ರಿ, ತೆಗ್ ಬಿದ್ದ.
ಮೊದಲಿಂದ ಪಾಡ್ರಿ.
ಹಾಂ ಹಾಂ ಅದಕ್ಕೆ ಕೆಟ್ಟಾಗೈತೆ ರೀ.
ಹ್ಞೂ, ಪೂರಾ ಕೆಟ್ರಿ ಇದು.
ಹಾಂ ಹಾಂ ರೀ.
ನಾನು ಈಟ ಹಾಕ್ರಿ ಹೋಗಾಕ ಬರೋದಿಲ್ಲ ಹಾದ್ಯಾಗ ಅವನು.
ಆ ಇರೋದನ್ನೆಲ್ಲ ಹಾಡಿ ತೆಗ್ದಾನನ್ರಿ?
ಹಾಡಿ ತೆಗ್ದಲ್ರಿ ಅವ.
ಹಾಂ ರೀ.
ಮೊದಲು ಏನು ಮಾಡಿದ, ಕಡಿ ಕೆಂಪು ಮಣ್ಣು ಕಡಿದ್ರೆ ಅದ್ರ ಮ್ಯಾಗ ರೋಲರ್ ಹಾಕ್ಲಿಲ್ಲ, ಏನು ಮಾಡಲಿಲ್ಲ, ನೀರು ಬಿಡಲಿಲ್ಲ.
ಹ್ಞೂ. ಹಾಂ ಹಾಂ ಹಾಂ
ಒಟ್ಟು ಆ ಕಡೆಂದ್ರ ಕಡಿ ಡಾಮ್ರನ್ ತಂದ.
ಹಾಂ ಹಾಂ ದಾಮ್ರಣ ಹಾಕಿಬಿಟ್ಟಾನ್ರಿ.
ಹಾಂ, ಡಾಮ್ರನ್ ಹಾಕಿಬಿಟ್ರಿ.
ಹಾಂ ಹಾಂ ಎಸ್ ಆಲ್ ರೈಟ್.
ಕೇಟ ನೋಡ್ರಿ.
ಇಲ್ಲಿವರೆಗೆ ಕೇಳಿದ್ರಲ್ಲ, ಇಲ್ಲಿ ರೈತನ ಮಾತನ್ನು ಕೇಳಿದ್ರಿ ನೀವು.
ಬರ್ರಿ ಕಾಮಪ್ಪ
ಇದು ಬರೇ ಕೇವಲ ಡಾಂಬರೀಕರಣ ಮಾಡೋದಕ್ಕಂತ ಈ ಡಾಂಬರೀಕರಣದ ಯಾವುದೋ ಒಂದು ಪ್ರೊಸೀಜರ್ಗಳನ್ನ ಇವತ್ತು ಅವರು ಫುಲ್ ಕಂಪ್ಲೀಟ್ ಮಾಡಲಾರ್ದೆ ಇವು ಮಾಡಿರ್ತಕ್ಕಂಥ ರಸ್ತೆ ಇದು.
ಬರ್ರಿ ಎಲ್ಲಾರು ನಡೀತೀರ.
ಈ ರಸ್ತೆಯಲ್ಲಿ ಪ್ರತಿಯೊಬ್ಬರು ಇವತ್ತು ಜೀವಗಳನ್ನ ಅಂಗೈಯಲ್ಲಿ ಹಿಡ್ಕೊಂಡು ನಡೆಯುವಂತ ಸ್ಥಿತಿ ಇದೆ. ಈ ಕಾಂಟ್ರಾಕ್ಟರ್ಗಳದೇ ಇಂಥ ಒಂದು ಈ ಕಾಂಟ್ರಾಕ್ಟರ್ ಮಾಡಿರ್ತಕ್ಕಂಥ ರಾಡಿನೇ ಅಂತ ಇವತ್ತು ಇಲ್ಲಿನ ಸ್ಥಳೀಯರೆಲ್ಲ ಹೇಳ್ತಾ ಇದ್ದಾರೆ. ನೀವು ಕೇಳಿದ್ರಲ್ಲ ಸ್ಥಳೀಯರ ಮಾತನ್ನ. ಕ್ಯಾಮ್ರಾ ಪರ್ಸನ್ ಕನ್ನಪ್ಪ ಜೊತೆ ravindra dodamani, hero report, Belagavi. ಅಣ್ಣ, ಈಗ ಇದು ರೋಡ್ನ ಇಲ್ಲಿ ನಿಮ್ಗೆ ಒಡ್ರಟ್ಟಿ ಒಳಗೆ ಇದು ರೋಡ್ ಮಾಡ್ಯಾರಲ್ಲ, ಏನ್ ಹೇಳ್ತೀರ ಅದ್ರ ಬದಲು?
ಹಾಂ ಹಾಂ ರೀ. ಏನು ರೀ, 3 ತಿಂಗ್ಳು ಆತು ರೀ ರೋಡ್ ರೀ.
ಹಾಂ ರೀ.
ನಾಗ್ನೂರಿಂದ ಉದ್ಗಟ್ಟಿ ರೋಡ್ ರೀ ಇದು ರೀ.
ಹಾಂ ರೀ.
3 ತಿಂಗಳಾಗಿಲ್ಲ ರೀ, ರೋಡ್ ಎಲ್ಲ ಕಿತ್ತು ಹೋಗೈತೆ ರೀ ಈಗಾಗಲೇ.
ಹಾಂ ರೀ.
ನಾಳೆ ಫ್ಯಾಕ್ಟ್ರಿ ಚಾಲು ಆತು ರೀ. ಫ್ಯಾಕ್ಟ್ರಿ ಒಂದು ಗಾಡಿ ಹೋಗಂಗಿಲ್ಲ ರೀ, ಎಲ್ಲ ಡಂಪ್ ಆಗತ್ತಾವ ರೀ ಗಾಡಿ.
ಹಾಂ ರೀ.
ಈಗ ಖಾಲಿ ಗಾಡಿ ಆಗತ್ತಾವ ರೀ, ಈಗ ಖಾಲಿ ಗಾಡಿ ಬೀಳತ್ತಾವ ರೀ.
ಹಾಂ ಹಾಂ ಖಾಲಿ ಗಾಡಿ ಬೀಳತ್ತಾವ್ರಿ.
ಇನ್ನು ಲೋಡ್ ಯಾವ ಹೋಗ್ತಾವ ರೀ ಇಲ್ಲಿಂದ ರೀ?
ಹಾಂ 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 ಹಾಂ
ಈಗ ನಮಗೆ ಫ್ಯಾಕ್ಟ್ರಿ ಚಾಲು ಆಗೋಟಿಗೆ ರೋಡ್ ಬೇಕು ರೀ.
ಹಾಂ ಹಾಂ ರೀ.
ರೋಡ ಮಾಡಿಕೊಡೋದೊಂದು ವ್ಯವಸ್ಥೆ ಮಾಡ್ಬೇಕು ರೀ.
ಹಾಂ ಹಾಂ
ಹಿಂಗೈತ್ರಿ. ಇದನ್ನ ರೈತರು ಅಡ್ಡಾಡಕ್ಕೆ ಬರುವತ್ರಿ ಈಗ ರೀ.
ಹಾಂ
ಬೈಕ್ ತೋರ್ಸ, ಬೈಕ್ ತೋರ್ಸಾಕ ಮೊದಲ ಬೈಕ್ ತೋರ್ಸ ಅದನ್ನ.
ಕಾಲಿನ ಬಂಡಿಗಳು ಹೋಗಲ್ವು ರೀ.
ಹಾಂ ಹಾಂ
ಪಟ್ಪಾಟಿಗಳು ಬಿದ್ದ 4-5 ಮಂದಿ ಕಾಲು ಮುರ್ಕೊಂಡಾರ್ರಿ.
ಹಾಂ ಹಾಂ
ಈಗ ಏನ ಯಾವ ವ್ಯವಸ್ಥೆ ಆಗಿಲ್ಲ ರೀ. ಇಲ್ಲಿ ಯಾರು ಬಂದ ನೋಡಿಲ್ರಿ ಇನ್ನೂವರೆಗೆ. ಹಿಂಗಾಗೈತ್ರಿ.
ತಮ್ಮ ಹೆಸರು ರೀ?
ತಮ್ಮ ಹೆಸರು ರಂಗಪ್ಪ ರೀ.
ರಂಗಪ್ಪ.
ಹಾಂ.
ಎಸ್ ಆಲ್ ರೈಟ್. ರಂಗಪ್ಪ ಅವ್ರ ಮಾತನ್ನ ಕೇಳಿದ್ರ ನೀವು. ಇವಾಗಲೇ ಈ ತರ ಆಗ್ತಾ ಇದೆ ಏನೋ, ಇನ್ನೂ 4 ತಿಂಗಳು ನಮಗೆ ಫ್ಯಾಕ್ಟ್ರಿ ಟೈಮ್ ಇದೆ, ಅದ್ರಲ್ಲಿ ಈ ತರ ಆಗ್ತಾ ಇದೆ. ನಾವು ಫ್ಯಾಕ್ಟ್ರಿ ಕಬ್ಬನ್ನ ಹೆಂಗ್ ಕಳಿಸ್ಬೇಕು? ರೈತನ ಗೋಳು ಕಣ್ಣೀರನ್ನ, ರೈತನ ಬಾಳು ಇವತ್ತು ಕಣ್ಣೀರಿನ ಗೋಳು ಅನ್ನುವಂತ ಇದನ್ನು ನಾವು ಶಾಸ್ತ್ರ ಕೇಳ್ತಿದ್ವಿ. ಬಟ್ ಅದು ಇಲ್ಲಿ ವಡ್ರಟ್ಟಿಯಲ್ಲಿ ಇವತ್ತು ಪ್ರೂವ್ ಆಗಿರ್ತಕ್ಕಂಥ ಘಟನೆ ನೀವು ನೋಡ್ತಾ ಇದ್ದೀರಿ. ರೈತರು ಇವತ್ತು ಎಷ್ಟೊಂದು ಜನ ರೈತರು ಈ ಬರೇ ಕೇವಲ ಇದು 5-5 ನಿಮಿಷದಲ್ಲಿ ಎಷ್ಟೊಂದು ಜನ ರೈತರು ಇವತ್ತು ಇಲ್ಲಿ ಈ ದಾರಿಯಲ್ಲಿ ಮುಕ್ಕರಿದ್ದಾರೆ. ಜೊತೆಗೆ ಇವತ್ತಿದು ಸಾವಿರಾರು ಲಾರಿಗಳಾಗಿರ್ಬೋದು, ಬೈಕ್ಗಳಾಗಿರ್ಬೋದು, ಸಣ್ಣ ಪುಟ್ಟ ಮಕ್ಕಳನ್ನ ತಗೊಂಡು ಅಡ್ಡಾಡುವಂತ ಒಂದು ರಸ್ತೆ ಇದು. ಯಾಕಂತ ಕೇಳಿದ್ರೆ ಇದು ಹಳ್ಳಿ ಒಂದು ವಾತಾವರಣ ಇರೋದ್ರಿಂದ ಇಲ್ಲೆಲ್ಲ ಸಣ್ಣ ಪುಟ್ಟ ಮಕ್ಕಳನ್ನ ತಗೊಂಡು ಹೋಗ್ತಿರ್ಬೇಕು ಒಂದು ಸಮಯದಲ್ಲಿ ಆಗಿರ್ಬೋದು. ಅದ್ರ ಜೊತೆಗೆ ಇವತ್ತು ಏನು ಅವರು ಬೈಕ್ ಮೇಲೆ ಹೋಗ್ತಿರತಕ್ಕಂಥ ಒಂದು ಸಮಯದಲ್ಲಿ 5-6 ಜನ ಬಿದ್ದು ಕಾಲು ಕೈಗಳನ್ನ ಮುರ್ಕೊಂಡ್ಬಿಟ್ರು ಸಹಿತ ಇಲ್ಲಿನ ಅಧಿಕಾರಿಗಳು ಈ ಕಡೆ ಗಮನನೇ ಹರಿಸ್ತಾ ಇಲ್ಲ ಅಂತಂದ್ರೆ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತನದಿಂದ ಇಂಥ ಒಂದು ಘಟನೆ ನಡೀತಾ ಇದೆ ಅಂತ ಅನ್ನುವಂಥ ಒಂದು ಮಾತುಗಳನ್ನ ಇವತ್ತು ಇಲ್ಲಿ ರೈತ ರಂಗಪ್ಪ ಅವರ ಮಾತುಗಳನ್ನ ನೀವು ಕೇಳಿ ನೋಡಿದ್ರಿ. ಕ್ಯಾಮರಾ ಪರ್ಸನ್ ಕನ್ನಪ್ಪ ಜೊತೆ ravindra dodamani, ಇವರ ರಿಪೋರ್ಟ್, ಬೆಳಗಾವಿ.
ಇಂತಹ ಅಧಿಕಾರಿಗಳ ಮೇಲೆ ಮೇಲಾಧಿಕಾರಿಗಳು ಕ್ರಮ ಕೈಗೊಳ್ಳುತ್ತಾರೆ, ಕಾಯ್ದು ನೋಡೋಣ. ಇದಿಷ್ಟು ಈ ಕ್ಷಣದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ MR news. ನಾವು ನಡೀತಿದ್ದೇ ನುಡಿಯುವವರು.
ಒಬ್ಬೊಬ್ಬ ಸ್ವಾಮಿ ನೋಡಿದ್ರಲ್ಲ, ಇದು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ವಡೇರಟ್ಟಿಯಿಂದ ಕಲ್ಲೊಳಗೆ ಹೋಗುವಂತ ರಸ್ತೆ ಸ್ಥಿತಿ ನೋಡಿ ಸ್ವಾಮಿ. ಇದು ಬೆಳಗಾವಿ ಜಿಲ್ಲೆಯಲ್ಲಿ ನಡೀತಿರುವಂತಹ ದೃಶ್ಯ ನೋಡಿ. ಇದು ಇಲ್ಲಿ ನೋಡಿ, ನಾ ಕೈಯಲ್ಲಿ ಹಿಡಿದು ತೋರಿಸ್ತಾ ಹೋಗ್ತೀನಿ ನಿಮ್ಗೆ. ನೋಡಿ ಯಾವ ರೀತಿ ಹೊಡ್ಕೊಂಡು ಹೋಗ್ತಾ ಇದೆ ನೋಡಿ. ಇದು ರಸ್ತೆ ಅಂತ, ಇದು ರಸ್ತೆ. ಇದು ನೋಡಿ, ಕೋಟ್ಯಾಂತರ ರೂಪಾಯಿ ಬಿಲ್ ತೆಗೆದಿರ್ತಾರೆ ಇವರು. ಈ ಕಾಂಟ್ರಾಕ್ಟರ್ಗಳಿಗೆ ಮತ್ತು ಅಧಿಕಾರಿಗಳಿಗೆ ನಾಚಿಕೆ ಆಗಬೇಕು. ಈ ಬೆಳಗಾವಿ ಜಿಲ್ಲೆಯಲ್ಲಿ ಈ ಮೂಡಲಗಿ ತಾಲೂಕಿನಲ್ಲಿ, ಅದು ಇವತ್ತು ಮೂಡಲಗಿ ತಾಲೂಕಿನಲ್ಲಿ ದೇವರಂತ ಹೇಳ್ತಾರೆ ಬಾಲಚಂದ್ರ ಜಾರಕಿಹೊಳಿ ಅವರ ಕ್ಷೇತ್ರದಲ್ಲಿ ನಡೆದಿರ್ತಕ್ಕಂಥ ಒಂದು ಸ್ಟೋರಿ ಇದು. ನೋಡ್ತಿರ್ಬೋದು ಹೆಂಗಿದೆ ಅಂತ ನೋಡಿ. ಇದು ದೇವರ ಕ್ಷೇತ್ರದಲ್ಲಿ ಇವತ್ತು ಈ ದಲ್ಲಾಳಿಗಳ ಕೂಡಿ ಇಂತಹ ಒಂದು ಸ್ಥಿತಿಯನ್ನು ಉದ್ಭವ ಮಾಡಿದ್ದಾರೆ ನೋಡಿ ಹೆಂಗಿದೆ ಅಂತ ನೋಡಿ. ಇದೆಲ್ಲ ಕೈಲೇ ಹಿಡಿದು ಬಿಟ್ರೆ ಸಾಕು, ಉದುರ್ಕೊಂಡು ಹೋಗ್ತಾ ಇದೆ. ಇದು ರಸ್ತೆ ಅಂತ ಇದು. ಇದು ಯಾವ ಸೀಮೆ ರಸ್ತೆ ಸ್ವಾಮಿ ಇದು? ಇಲ್ಲಿ ಅಧಿಕಾರಿಗಳೆಲ್ಲ ಏನು ಕಣ್ಣು ಮುಚ್ಕೊಂಡು ಕೂತಿದ್ರೆ ಇದಕ್ಕೆ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆಗ್ಲಿಲ್ವಾ ಹೆಂಗೆ ಸ್ವಾಮಿ? ಇವತ್ತು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆಗಬೇಕಾಗಿತ್ತು. ಅದ್ರ ಜೊತೆಗೆ ಇವತ್ತು ಅಧಿಕಾರಿಗಳೆಲ್ಲರೂ ಸ್ಥಳಕ್ಕೆ ಭೇಟಿ ಕೊಡಬೇಕಾಗಿತ್ತು. ಯಾವ ರೀತಿ ಇವ್ರು ಭೇಟಿ ಮಾಡಿದ್ರು, ಇವರೆಲ್ಲರಿಗೂ ಟೇಬಲ್ ಕೆಳಗೆ ಏನೋ ಬೇರೆ ಹೋಯ್ತಾ ಅನ್ನೋದು ಇವತ್ತು ಇಲ್ಲಿ ಜನರೊಂದು ಪ್ರಶ್ನೆ ಆಗಿದೆ. ನೋಡ್ತಾ ಬಂದು ಹೆಂಗಿದೆ ಅಂತ ನೋಡಿ, ಇಲ್ಲಿ ನಿಲ್ಲೋಕ್ ಕೂಡ ಆಗ್ತಾ ಇಲ್ಲ ಅಂತ ಒಂದು ರಸ್ತೆ ಇದು. ಮುಂದೆ
ರೈತರ ಕಡೆ ತಗೋತಾರ್ರಿ ಅವ್ರು.
ಈ ರಸ್ತೆ ನೋಡಿದ್ರಲ್ಲ ಸ್ವಾಮಿ, ಮೇಲೆ ಕೆತ್ತು ಐಸ, ಕೆಳಕ್ಕಿಳಿಸು ಐಸತ, ಮೇಲ್ಕೊಂದ್ಸರಿ ಎತ್ತುತ್ತಾ ಕೆಳಕ್ಕೊಂದ್ಸರಿ ಇಳಿಸುತ್ತಾ. ಈ ರೋಡಲ್ಲಿ ಒಂದ್ಸರಿ ದಾಟಿದ್ರೆ ಸಾಕು, ಗಾಡಿಯಲ್ಲಿರೋ ನಟ್ಬಾಲ್ ಜೊತೆ ಬೋಡಿಯಲ್ಲಿರೋ ಮೂಳೆಗಳು ಕೂಡ ಸೈಲಾಗಿ ಹೋಗುತ್ತೆ ಕಣ್ರಿ. ನೋಡ್ತಿರ್ಬೋದು ನೀವು ಹೆಂಗ್ ಹೋಗ್ತಾ ಇದೆ ನೋಡಿ ಅಲ್ಲಿ ವೆಹಿಕಲ್. ಅದರಲ್ಲಿ ಸ್ತ್ರೀಯರು ಕೂತಿದ್ದಾರೆ, ಜೊತೆಗೆ ಮೇಲ್ಕೊಂದ್ಸರಿ ಎತ್ತುತ್ತೆ, ಕೆಳಕ್ಕೊಂದ್ಸರಿ ಎತ್ತುತ್ತೆ. ಇದರಲ್ಲಿ ಅದು ಎಷ್ಟೋ ಜನ ಕಾಲು ಕೈಗಳನ್ನ ಮುರ್ಕೊಂಡು ಹೋಗಿದ್ದಾರೆ. ಆದ್ರೂ ಕೂಡ ಈ ಅಧಿಕಾರಿಗಳಿಗೆ ಅದೆಷ್ಟು ಅಮಾಯಕರ ಜೀವ ಬೇಕಾಗಿದೆ ಅನ್ನೋದೇ ಇಲ್ಲಿನ ಒಂದು ಪ್ರಶ್ನೆ ಕೂಡ ಆಗಿದೆ. ಇಲ್ಲಿ ನೋಡ್ತಿರ್ಬೋದು ಹೆಂಗಿದೆ ಅಂತ ನೋಡಿ. ಇದು ವಡರಟ್ಟಿಯಿಂದ ನಾಗನೂರಿಗೆ ಚಲಿಸುವಂತ ರಸ್ತೆ. ಕೋಟಿ ಕೋಟಿ ಗಂಟ್ಲೆ ಬಿಲ್ ತೆಗೆದಿದ್ದಾರೆ. ಕೋಟಿ ಕೋಟಿ ಗಂಟ್ಲೆ ಇವತ್ತು ಹಣ ಹೊಡ್ಕೊಂಡು ಹೋಗಿರ್ತಕ್ಕಂಥ ಇಲ್ಲಿ ಕಾಂಟ್ರಾಕ್ಟರ್ಗಳಾಗಿರ್ಬೋದು, ಅಧಿಕಾರಿಗಳಂತೂ ಇದ್ರ ಬಗ್ಗೆ ಯಾವುದೇ ರೀತಿ ಕ್ರಮ ವಹಿಸ್ತಾ ಇಲ್ಲ. ಇದು ಕೇವಲ 6-6 ತಿಂಗಳಿನಲ್ಲಿ ಇಂತಹ ಒಂದು ಪರಿಸ್ಥಿತಿ ಉದ್ಭವ ಆಗಿದೆ. ನೋಡ್ತಿರ್ಬೋದು ನೋಡಿ, ಇಲ್ಲಿ ಎಷ್ಟೊಂದು ಜನ ಇವತ್ತು ಓಡಾಡ್ತಾ ಇದ್ದಾರೆ. ಪ್ರತಿ ಒಂದು ವೆಹಿಕಲ್ದವರು ಜೀವವನ್ನು ಅಂಗೈಯಲ್ಲಿ ಹಿಡ್ಕೊಂಡು ಅಡ್ಡಾಡುವಂತ ಒಂದು ಪರಿಸ್ಥಿತಿ ಈ ರೋಡಲ್ಲಿ ಉದ್ಭವ ಆಗಿದೆ. ಇಲ್ಲಿ ಸ್ಥಳೀಯರನ್ನ ಮಾತಾಡ್ಸ್ತಾ ಹೋಗ್ತೀನಿ ನಾನು. ಇವತ್ತು ಸ್ಥಳೀಯರನ್ನ ಮಾತಾಡ್ಸುವಂತ ಒಂದು ಪ್ರಯತ್ನ ಮಾಡೋಣ. ಇಲ್ಲಿ ನೋಡಿ ಸರ್, ನಮಸ್ಕಾರ.
ನಮಸ್ಕಾರ.
ಇದು ರೋಡಾಗಿ ಎಷ್ಟು ದಿವಸ ಸರ್ ಇದು?
ರೋಡಾಗಿ ಒಂದು 3 ತಿಂಗಳು ಆಯ್ತು ಸರ್.
4 ತಿಂಗಳು, 3 ತಿಂಗಳು.
3-4 ತಿಂಗಳು.
3-4 ತಿಂಗಳು ಆಯ್ತು ಸರ್.
ಅಷ್ಟಾಗಿ ಇಷ್ಟೆಲ್ಲ ಕೆಟ್ಕೊಂಡು ಹೋಗಿದ್ರಿ?
ಹೌದು, ಕೇಳ್ತಾಗಿದ್ರು.
ಹಾಂ ಹಾಂ ರೀ. ಇಲ್ಲಿ ಹೆಂಗೆ ಸರ್, ಹೆಂಗೆ ಸಂಚಾರ ಹೆಂಗೆ ಮಾಡ್ತೀರಿ ಇದ್ರೊಳಗೆ?
ಏನು ಅನಿವಾರ್ಯ ಮತ್ತು ಈಗ ಅವ್ರ ರೋಡ್ ಮಾಡುವಾಗ ಅರ್ಧಂಬರ್ಧ ಅವ್ರು ಡಾಂಬರ್ನ ಸರಿಯಾಗಿ ಹಾಕ್ಲಿಲ್ಲ ಅವ್ರು. ನಾವು ನೋಡ್ತೀವಿ, ಡೈಲಿ ನೋಡ್ತಿದ್ದೀರಿ, ನಾವು ಡೈಲಿ ನೋಡ್ತಿದ್ದೀರಿ.
ಹಾಂ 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 ರೀ
ಆದ್ರೂ ಕೂಡ ಅದು ಡಾಂಬರ ಸರಿಯಾಗಿ ಹಾಕಿರ್ಕಿಲ್ಲ.
ಹಾಂ
ಅವ್ರು ಯಾರು ಹೇಳ್ಕೊಳ್ಳ ಅವ್ರು ಏನಪ್ಪ ಅಂದ್ರೆ, ಇಲ್ಲ ನಾವು ಮಾಡಿ ಕೊಡ್ತೀವಿ ನಿಮ್ಗೆ ಸುಮ್ಮ ಹೋಗ್ರಿ ಅಂತಿದ್ರು ಅಷ್ಟೇ ನಮಗೆ.
ಹಾಂ ಹಾಂ ಹಾಂ
ಮತ್ತು ಈಗ ಒಂದು 2-3 ತಿಂಗಳದಾಗ ಅಂದ್ರೆ ಈ ಥರ ಆಗಿಬಿಡ್ತಿರೋದು.
ಹಾಂ ರೀ. ಇದ್ರಾಗ ಎಷ್ಟು ಜನ ಬಿದ್ದಾರ ರೀ?
ಇದ್ರಾಗ ನಾನು 2 ಸರಿ ಬಿದ್ದೀನಿ ಅದ್ರಾಗ.
ಹಾಂ ಹಾಂ ಈಗ ಬಿದ್ದು ಕೈಕಾಲು ಮುರ್ಕೊಂತ ಜನ ಭಾಳ ಅದಾರ ಅನ್ನೋಂಥ ಮಾತುಗಳು ಕೇಳಿ ಬರ್ತಾವ ಸರ್ ನಮ್ಗೆ.
ನಾನು 2 ಸರಿ ಬಿದ್ದೀನಿ ಅದ್ರಾಗ.
ಎಷ್ಟು ಮಂದಿ ಕೈಕಾಲು ಮುರ್ಕೊಂಡಿರ್ಬೋದು ಸರ್ ಅಂದಾಜ್ರೆ?
ಹೌದ್ರಿ, ಈಗ ಡೈಲಿ ಏನಪ್ಪಾ ಅಂದ್ರೆ ಡೈಲಿ ಓಡಾಡೋಂಥ ಜನ ಇದ್ರ ಭಾಳಷ್ಟು ಜನ ಓಡಾಡ್ತಾರೆ, ಓಡಾಡ್ತಾರೋ.
ಹಾಂ ರೀ.
ಈಗ ಏನಪ್ಪಾ ಅಂದ್ರೆ ಆ ಮಗ್ಗಲ ರಸ್ತೆ ಎಲ್ಲ ಚಲೋ ಐತಿ, ಅದ ರೊಟೇಷನ್ ಇಟ್ಕೊಂಡು ಏನು ಮಾಡ್ತಾರೆ, ಅದ ಸ್ಪೀಡ್ನ್ಯಾಗ ಬರ್ತಿರ್ತಾರೋ, ಒಂದು ಲೆವೆಲ್ದಾಗ ಅಡ್ಯಾಡ್ತಿರ್ತಾರೋ.
ಹಾಂ ರೀ. ಹಾಂ ಹಾಂ ರೀ.
ಕತ್ಲೆ ಟೈಮ್ದಾಗ ಆತು, ಹಾದಿ ಕಾಣಂಗಿಲ್ಲ, ರಗಡ್ ಸಾಕು ಜನ ಬಿದ್ದಾರೆ.
ಹಾಂ ರೀ. ಹಾಂ.
ನಾನು 2 ಸರಿ ಬಿದ್ದೀನಿ ಇದ್ರಾಗ.
ಉದಗಟ್ಟಿಂದ ನಾಗನೂರು ರೋಡ್ ಮೇನ್ ರೋಡ್ ರೀ. ಹಾಂ ಹಾಂ, ಉದಗಟ್ಟಿಂದ ನಾಗನೂರು.
ಹಾಂ,
ಹಾಂ ಹಾಂ
ನಾಗನೂರು.
ಮೇನ್ ರೋಡ್ ರೀ.
ಹಾಂ ಹಾಂ. ತಮ್ಮ ಹೆಸರು ಸರ್?
ಅದೇ ಸರ್.
ಹಾಂ.